ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಗಾರ್ಡನ್ಗೆ ಬಂದಿದ್ದೀನಿ. ಗಾರ್ಡನಲ್ಲಿ ಯಾವ್ಯಾವ ಥರ ಸೊಪ್ಪುಗಳನ್ನು ನಾನು ಚೆಲ್ಲಿದ್ದೀನಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದು ನಾನು ಮಾಡಿರೋ ಗಾರ್ಡನ್ ಅಲ್ಲ, ನನಗೆ ನಮ್ಮ ಅಮ್ಮನ ಮನೆಗೆ ಬಂದು ನಮ್ಮ ಅಮ್ಮನಿಗೆ ಅಂತ ನಾನು ಈ ಥರ ಗಾರ್ಡನ್ನ ಮಾಡಿಕೊಟ್ಟಿದ್ದೀನಿ. ನಾನು ಮಾಡ್ಕೊಂಡಿರೋ ಥರ ಮಾಡಿಕೊಡು ಅಂತ ಕೇಳಿದ್ದಕ್ಕೆ ಈ ಥರ ಮಾಡಿದ್ದೀನಿ ಹೊಸ್ದಾಗಿ. ಯಾರೆಲ್ಲ ವಿಡಿಯೋ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನಾನು ಈ ಗಾರ್ಡನ್ನಲ್ಲಿ ಸ್ವಲ್ಪ ಸೊಪ್ಪುಗಳನ್ನು ನಾನು ಹಾಕ್ಕೊಂಡಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಚೆಲ್ಲಬೇಕಾದ್ರೆ ವಿಡಿಯೋ ಮಾಡಿ ತೋರಿಸಿದ್ದೆ ನಿಮಗೆ ಯಾವ ರೀತಿ ಸೊಪ್ಪುಗಳನ್ನು ಚೆಲ್ಲೋದು ಅನ್ನೋದನ್ನ ನಾನು ವಿ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆಲ್ಲ ತೋರಿಸಿದೆ. ಯಾವುದು ಇವಾಗ ಬಂದಿದೆ ಆ ವಿಡಿಯೋನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ದಂಟಿನ ಸೊಪ್ಪೆಲ್ಲ ಬಂದಿದೆ. ಆ ದಂಟಿನ ಸೊಪ್ಪನ್ನ ನಾನು ಕಿತ್ಕೊಬಿಡ್ತಾ ಇದ್ದೀನಿ. ಯಾಕೆ ಅಂದರೆ ಅರವೆ ಸೊಪ್ಪು ಸ್ವಲ್ಪ ಜಾಸ್ತಿ ಮಂದಾಗಿ ಚೆಲ್ಲಿದ್ದೀನಿ ನಾನು. ಬೇರೆ ಬೇರೆ ಪಾಟ್ಗಳಿಗೆ ಅದನ್ನ ಬಿಡಿ ಬಿಡಿಯಾಗಿ ಒಂದೊಂದೇ ಹಾಕ್ಕೊಂಡ್ರೆ ಅದು ತುಂಬ ಅಗಲವಾಗಿ ಬರುತ್ತೆ, ನಾವು ಕಟ್ ಮಾಡ್ಕೊಳ್ಳೋಂಗೆ ಅಂದ್ಬಿಟ್ಟು ಒಂದೊಂದೇ ಹಾಕೋದಕ್ಕೋಸ್ಕರ ಇವಾಗೆಲ್ಲ ದಂಟಿನ ಸೊಪ್ಪು ಬಂದಿರೋದನ್ನೆಲ್ಲ ನಾನು ಪಾಟ್ರಲ್ಲಿರೋದನ್ನ ಕಿತ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ಕಿತ್ಕೊಂಡಾದ್ಮೇಲೆ ನಾನು ಅದು ಕೀರೆ ಸೊಪ್ಪು ಅಂತ ಅರವೆ ಸೊಪ್ಪು ಅಂತ ಏನು ಹೇಳ್ತೀರಾ ಅದನ್ನು ನಾನು ಒಂದೊಂದು ಪಾಟ್ಗೆ ಹಾಕ್ಕೊಳ್ತೀನಿ. ಸ್ವಲ್ಪ ಬಿಡಿ ಬಿಡಿಯಾಗಿ ಅದನ್ನು ಕಿತ್ಬಿಟ್ಟು ನಾಟಿ ಥರ ಮಾಡ್ಕೊಳ್ತೀನಿ. ಆವಾಗ ಅದು ಚೆನ್ನಾಗಿ ತುಂಬ ಅಗಲವಾಗಿ ಬರ್ತದಲ್ಲ, ಆವಾಗ ಸೊಪ್ಪು ಮೇಂಟೈನ್ ಆಗುತ್ತೆ ನಮಗೆ ಮನೆಗೆ ಆಗೋಷ್ಟು. ನೋಡಿ ಯಾವ ರೀತಿ ಬಂದಿದೆ ಅನ್ನೋದನ್ನ ತುಂಬ ಸುಲಭವಾಗಿ ನಾವು ಮನೆಗಳಲ್ಲಿ ಈ ಥರ ಸೊಪ್ಪನ್ನು ಚೆಲ್ಕೋಬೋದು. ಯಾವುದೇ ನೈಸರ್ಗಿಕವಾದ ಗೊಬ್ಬರಗಳನ್ನ ಯೂಸ್ ಮಾಡದೆ, ರಾಸಾಯನಿಕವಾಗಿ ಗೊಬ್ಬರನ ಯೂಸ್ ಮಾಡ್ದೇ ನಾವು ನೈಸರ್ಗಿಕವಾಗಿ ಬೆಳ್ಕೊಬೋದು. ಯಾವುದೇ ಗೊಬ್ಬರನೂ ನಾವು ಕೊಟ್ಟಿಗೆ ಗೊಬ್ಬರ ಒಂದು ಯೂಸ್ ಮಾಡಿದ್ರೆ ಸಾಕು, ಸೊಪ್ಪು ತುಂಬ ಚೆನ್ನಾಗಿ ಬರುತ್ತೆ. ಮಣ್ಣಿಗೆ ಗೊ ಕೊಟ್ಟಿಗೆ ಗೊಬ್ಬರನ ಮಿಕ್ಸ್ ಮಾಡೋದ್ರಿಂದ ನಾವು ಯಾವುದೇ ಸೊಸಿ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಅದೇ ರೀತಿ ಮಾಡಿರೋದು, ಮಣ್ಣು ಮಿಕ್ಸ್ ಮಾಡಿ ಮಣ್ಣಿಗೆ ಗೊಬ್ಬರನ ಮಿಕ್ಸ್ ಮಾಡಿ ಹಾಕಿದ್ದೀನಿ, ಅದರಿಂದ ಸೊಪ್ಪು ತುಂಬ ಚೆನ್ನಾಗಿ ಬಂದಿದೆ. ಅದನ್ನೆಲ್ಲ ನಾನು ಇವಾಗ ಕಿತ್ಕೊಬಿಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಇವಾಗ ಸ್ವಲ್ಪ ನಾಟಿ ಮಾಡಬೇಕು ಸೊಪ್ಪನ್ನು, ಅದನ್ನು ಕಿತ್ಬಿಟ್ಟು ಅದಕ್ಕೋಸ್ಕರ ನಾನು ಬಂದಿರೋ ಸೊಪ್ಪನ್ನೆಲ್ಲ ಕಿತ್ತು ಹೇಳ್ತಾ ಇದ್ದೀನಿ ಎಲ್ಲ ಪಾಟ್ಗಳಲ್ಲೂ. ಅದೆಲ್ಲ ಕಿತ್ಬಿಟ್ಟು ನಾನು ಇವಾಗ ಅದನ್ನು ಮಾಡಿ ಹಾಕ್ತೀನಿ. ನೋಡಿ ಯಾವ ರೀತಿ ಅದನ್ನು ನಾನು ಹಾಕ್ಕೊಳ್ತೀನಿ ಅನ್ನೋದನ್ನ ನಿಮ್ಗೆ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಚಿಕ್ಕ ಚಿಕ್ಕ ಪಾಟೆಲ್ಲ ಇದನ್ನೆಲ್ಲ ನಾನು ಖಾಲಿ ಯಾಕೆ ಬಿಡಬೇಕು ಅಂದ್ಬಿಟ್ಟು ಬರೀ ಸೊಪ್ಪನ್ನೇ ಚೆಲ್ಲಿದೆ. ಆ ಸೊಪ್ಪನ್ನು ಇವತ್ತು ಎಲ್ಲ ಒಂದು ಸ್ವಲ್ಪನೂ ಬಿಡ್ದಂಗೆ ಅದನ್ನೆಲ್ಲ ನಾನು ಕಿತ್ಕೊಬಿಡ್ತೀನಿ. ನೋಡಿ ಈ ರೀತಿ ಸೊಪ್ಪು ಬಂದಿದೆ. ಯಾರಿಗೆ ಈ ವಿಡಿಯೋ ಇಷ್ಟ ಆಗ್ತಿದೆ ದಯವಿಟ್ಟು ಶೇರ್ ಮಾಡಿ ವಿಡಿಯೋನ. ಮೆಂತ್ಯ ಸೊಪ್ಪನ್ನು ನಾನು ಈ ರೀತಿ ಬೆಳ್ಕೊಂಡಿದ್ದೀನಿ ನೋಡಿ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾವು ಹೊರಗಡೆ ದುಡ್ಡು ಕೊಟ್ಟು ತೊಗೊಂಬಂದು ತಿನ್ನೋದ್ರಿಂದ ತುಂಬ ಕಾಯಿಲೆಗಳು ಬರುತ್ತೆ. ಯಾಕೆ ಅಂದರೆ ಅವರು ತುಂಬ ರಾಸಾಯನಿಕ ಗೊಬ್ಬರಗಳನ್ನ ಯೂಸ್ ಮಾಡ್ತಾರೆ. ಅದರಿಂದ ನಾವು ತಿನ್ನೋದು, ಅದನ್ನು ನಾವು ತಿನ್ನೋದ್ರಿಂದ ಕಾಯಿಲೆಗಳನ್ನ ನಾವೇ ದುಡ್ಡು ಕೊಟ್ಟು ತಂದುಕೊಳ್ಳೋ ಅವಶ್ಯ. ಅದಕ್ಕೋಸ್ಕರ ನಾನು ಈ ರೀತಿ ನನ್ನ ಮನೆ ಹತ್ರನೇ ಗಾರ್ಡನ್ಗಳಲ್ಲಿ ಬೆಳ್ಕೊಳ್ತೀನಿ ಸೊಪ್ಪನ್ನು. ಇವಾಗ ಅದನ್ನೆಲ್ಲ ನಾನು ಇದು ದೊಡ್ಡ ಪಾಟು ನಾನು ಮೀಸೋದಿಂದಲೇ ಈ ಕವರ್ಗಳನ್ನೆಲ್ಲ ತರಿಸ್ಕೊಂಡು ನಾನು ಈ ಥರ ಹಾಕ್ಕೊಂಡಿರೋದು. ಅದನ್ನು ಇವತ್ತೆಲ್ಲ ಖಾಲಿ ಮಾಡಿಬಿಟ್ಟು ಅದನ್ನು ಕೀರೆ ಸೊಪ್ಪು ಅಂತ ಏನಿದೆ ಅದನ್ನು ನಾನು ಇವಾಗ ಇದಕ್ಕೆ ನಾಟಿ ಮಾಡ್ಕೊಳ್ತೀನಿ. ಯಾ ದಂಟಿನ ಸೊಪ್ಪನ್ನೆಲ್ಲ ನಾನು ಇವತ್ತು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ತೆಗ್ಕೊಬಿಡ್ತೀನಿ. ಅದನ್ನು ತೆಗೆದಾದ್ಮೇಲೆ ದನ ಇದ್ರ ಸೊಪ್ಪನ್ನ ನಾನು ನಾಟಿ ಮಾಡೋದಕ್ಕೋಸ್ಕರ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ, ಸತ್ತೆ ಎಲ್ಲ ಬಂದುಬಿಟ್ಟಿದೆ. ಅದು ಸಣ್ಣ ಸಣ್ಣ ಸಸಿ ಇದನ್ನು ಸೊಪ್ಪನ್ನು ಕೂಡ ನಾನು ಯಾವತ್ತೆಲ್ಲ ಕಿತ್ಕೊಬಿಡ್ತೀನಿ. ಯಾಕೆಂದರೆ ಇದೆಲ್ಲ ದಂಟಿನ ಸೊಪ್ಪು. ದಂಟಿನ ಸೊಪ್ಪು ಸಾ ಬೇಗನೆ ಬಂದುಬಿಡುತ್ತೆ. ಈ ಅರಿವೆ ಸೊಪ್ಪು ಸ್ವಲ್ಪ ಲೇಟಾಗಿ ಬರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಇವಾಗ ನಾನು ಅದರಲ್ಲಿ ಜಾಸ್ತಿ ಬಂದಿರೋದನ್ನ ಇದಕ್ಕೆ ನಾಟಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಮಾಡ್ಕೊಳ್ತೀನಿ ಅನ್ನೋದನ್ನ ನಿಮಗೆ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇಷ್ಟು ಸೊಪ್ಪು ನೋಡಿ, ನಾವು ಗಾರ್ಡನ್ಗಳಲ್ಲಿ ಸಿಂಪಲಾಗಿ ಮಾಡ್ಕೊಂಡಿರೋ ಗಾರ್ಡನ್ ಇದು. ಈಗ ನಾನು ಒನ್ ಮಂತ್ ಆಯ್ತು ಈ ಗಾರ್ಡನ್ ಮಾಡಿ, ತುಂಬ ದಿನ ಏನಾಗಿಲ್ಲ. ಹೊಸ್ದಾಗಿ ಮಾಡಿರೋ ವೀಡಿಯೋನು ನಾನು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ, ನೋಡಿ ಬೇಕಾದರೆ. ಜಸ್ಟ್ ಒನ್ ಮಂತ್ ಆಗಿದೆ ನಾನು ಈ ಗಾರ್ಡನ್ನ ಮಾಡಿ. ಅದೇ ಗಾರ್ಡನಲ್ಲಿ ನಾನು ಯಾವ ರೀತಿ ಮಾಡಿರೋ ಮಾಡಿದ್ದೀನಲ್ಲ, ಈ ಗಾರ್ಡನ್ನ ಯಾವ ರೀತಿ ಬಂದಿದೆ ಅನ್ನೋದನ್ನ ನೀವೇ ನೋಡಿ. ಎಲ್ಲ ಖಾಲಿಯಾಗಿದೆ ಇವಾಗ ಈ ಪಾಟಲ್ಲಿ. ನನ್ನ ಪಕ್ಕದ ಪಾಟಲ್ಲಿ ಸ್ವಲ್ಪ ಅರಿವೆ ಸೊಪ್ಪು ಇದೆಯಲ್ಲ, ನಾನು ಅದು ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಇವಾಗ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ ಫಸ್ಟು. ಅದು ಸೊಪ್ಪೆಲ್ಲ ಬಂದುಬಿಟ್ಟಿದೆ, ಸತ್ತೆ ಅದೆಲ್ಲ ಇದೆ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಟ್ಟು ಇವಾಗ ನೋಡಿ ಏನಿಲ್ಲ ಇದರಲ್ಲಿ ಸ್ವಲ್ಪ ದಂಟಿನ ಸೊಪ್ಪು ಮಧ್ಯ ಮಧ್ಯದಲ್ಲಿದೆ, ಅದು ಹಾಗೆ ಮಧ್ಯದಲ್ಲಿ ಬರಲಿ ಅಂತ ಹಾಗೆ ಮಾಡಿದ್ದೀನಿ. ಮಂದ ಆಗಿರೋದ್ರಿಂದ ಈಗ ಅರಿವೆ ಸೊಪ್ಪು ಸ್ವಲ್ಪ ಯೆಲ್ಲೋ ಕಲರ್ ಬಂದಿದೆ. ಅದನ್ನೆಲ್ಲ ನಾನು ಸ್ವಲ್ಪ ಒಂದೊಂದೇ ಒಂದೊಂದೇ ಕಿತ್ಕೊಂಡು ನಾನು ಬೇರೆ ಕಡೆ ನಾಟಿ ಮಾಡೋದ್ರಿಂದ ಸೊಪ್ಪು ತುಂಬ ಚೆನ್ನಾಗಿ ಬರ್ತದೆ. ಈಗೆಲ್ಲ ಅದನ್ನು ಕಿತ್ಕೊಳ್ತೀನಿ ನೋಡಿ. ಈ ರೀತಿ ನಾವು ಕಿತ್ಕೊಳ್ಳೋದ್ರಿಂದ ಕಿತ್ಕೊಂಡು ಬೇರೆ ಪಾಟ್ಗೆ ನಾಟಿ ಹಾಕ್ಕೊಳ್ಳೋದ್ರಿಂದ ಸೊಪ್ಪು ತುಂಬ ಚೆನ್ನಾಗಿ ಬರ್ತದೆ. ನಾವು ನೆಲದ ಮೇಲೆ ಹೇಗೆ ಹಾಕ್ಕೊಳ್ತೀವಿ ಅದೇ ರೀತಿ ನಾವು ಪಾಟ್ಗಳಲ್ಲೂ ಕೂಡ ಹಾಕ್ಕೋಬೋದು. ಇದನ್ನೆಲ್ಲ ನಾನು ಕಿತ್ಕೊಂಡು ಇವಾಗ ಪಕ್ಕದ ಪಾಟ್ಗೆ ನಾ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಒಂದೊಂದು ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಮಂದವಾಗಿರುತ್ತಲ್ಲ, ಅದನ್ನು ನಾವು ಕಿತ್ಕೊಂಡು ಹಾಕ್ಕೋಬೇಕು. ಆ ರೀತಿ ಹಾಕ್ಕೊಳ್ಳೋದ್ರಿಂದ ಸೊಪ್ಪು ತುಂಬ ಚೆನ್ನಾಗಿ ಬರ್ತದೆ. ನಾನು ಅದನ್ನು ವೀಡಿಯೋ ತೋರಿಸ್ತೀನಿ ನಿಮಗೆ, ಹಾಕಾದ್ಮೇಲೆ ಯಾವ ರೀತಿ ಸೊಪ್ಪು ಬಂದಿದೆ ಅನ್ನೋದನ್ನು ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಈ ರೀತಿ ಒಂದೊಂದೇ ಬಿಡಿ ಬಿಡಿಯಾಗಿ ಹಾಕ್ಕೊಂಡು ಬನ್ನಿ. ನೀವು ಹಾಕ್ಕೊಳ್ಳೋದೇನಾದರೂ ಐಡಿಯಾಸ್ ಏನಾದರೂ ಇದ್ದರೆ ನಿಮಗೆ ಮನೆ ಹತ್ರ ಗಾರ್ಡನ್ಗಳಲ್ಲಿ ಆಗ್ಬೋದು, ಅಥವಾ ಈ ಥರ ಪಾಟ್ಗಳಲ್ಲಿ ನಾವು ಸೊಪ್ಪನ್ನು ಬೆಳ್ಕೋಬೋದು ಅನ್ನೋರು ಈ ವಿಡಿಯೋ ನೋಡಬೇಕಂದ್ರೆ ಯೂಸ್ ಮಾಡ್ಕೋಬೋದು ನೀವು ಈ ಥರ ಹಾಕ್ಕೊಂಡು. ಆವಾಗ ನಾವು ಮನೆಗಳಿಗೆ ಆಗುವಷ್ಟು ಸೊಪ್ಪನ್ನು ನಾವು ತುಂಬ ಸುಲಭವಾಗಿ ಬೆಳ್ಕೋಬೋದು.
ಈ ಥರ ಎಲ್ಲ ನಾನು ನಾಟಿ ಮಾಡ್ಕೊಳ್ತಾ ಇದ್ದೀನಿ ಒಂದೊಂದೇ ಬಿಡಿ ಬಿಡಿಯಾಗಿ. ಎಷ್ಟು ಅದೇ ಸೊಪ್ಪು ತುಂಬ ಅಗಲವಾಗಿ ಬರು ಬರ್ತದೆ. ಒಂದ ಒಂದೊಂದು ಗಿಡನೂ ಸೊ ತುಂಬ ಅಗಲವಾಗಿ ಚೆನ್ನಾಗಿ ಬರ್ತದೆ. ಅದಕ್ಕೋಸ್ಕರ ಈ ಥರ ಹಾಕ್ಕೋಬೋದು ನಾವು. ಇದನ್ನು ಮಂದಕ್ಕೆ ಒಂದು ಪಾಟಿಗೆ ಚೆಲ್ಕೊಬಿಟ್ರೆ ಸಾಕು. ಬೇರೆ ಪಾಟ್ಗಳಿಗೆ ಕಿತ್ಕೊಂಡು ಇದೇ ಇದೇ ಸೊಪ್ಪನ್ನ ನಾವು ಒಂದು ಹತ್ತು ಪಾಟ್ಗಳಿಗೆ ಬೇಕಾದರೂ ನಾವು ಇದನ್ನು ಸಹ ಹಾಕೋಬೋದು, ನಾಟಿ ಮಾಡ್ಕೋಬೋದು. ಯಾಕೆಂದರೆ ಇದು ತುಂಬ ಅಗಲವಾಗಿ ಬರುತ್ತೆ ಮತ್ತು ತುಂಬ ಉದ್ದನೂ ಬೆಳೆಯುತ್ತೆ. ನಮ್ಮ ಮನೆಗೆ ಹಾಕೋಷ್ಟು ಸೊಪ್ಪು ಒಂದೇ ಪಾಟಲ್ಲಿ ಸಿಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನನಗೆ ಪಾಟ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ನಾನು ಮೂರು ಪಾಟ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಈ ಥರ ಹಾಕ್ಕೊಂಡು ನಾನು ಡೈಲಿ ಇವಾಗ ಸೊಪ್ಪಿಗೆ ನಮಗೆ ಇದರಲ್ಲೇ ನಾವು ಸ ಇದು ಮಾಡ್ಕೊಳ್ತೀವಿ. ಆ ಸಾಂಬಾರಿಗೆ ಸೊಪ್ಪು ಬೇಕು ಅಂದರೆ ಇವಾಗ ಇದರಲ್ಲಿ ನಮಗೆ ಸಿಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಸೊಪ್ಪು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಆವಾಗವಾಗ ಸ್ವಲ್ಪ ಡೈಲಿ ಬೆಳಿಗ್ಗೆ ಸಾಯಂಕಾಲ ಸ್ವಲ್ಪ ಸ್ವಲ್ಪನಾದರೂ ನೀರು ಹಾಕ್ಬಿ ಹಾಕ್ತಾಯಿರಬೇಕು. ಮತ್ತು ಯಾವುದೇ ರೀತಿ ರಾಸಾಯನಿಕ ಗೊಬ್ಬರನ ಯೂಸ್ ಮಾಡಬಾರ್ದು. ಯಾಕೆಂದರೆ ನಾವು ಆಲ್ರೆಡಿ ಕೊಟ್ಟಿಗೆ ಗೊಬ್ಬರ ಮತ್ತು ಮಣ್ಣು ಎರಡು ಮಿಕ್ಸ್ ಮಾಡಿ ಹಾಕಿರೋದ್ರಿಂದ ಸೊಪ್ಪು ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ನಾನು ಈ ಮೂರು ಪಾಟ್ಗೂ ಈ ಥರ ಹಾಕ್ಕೊಂಡಿದ್ದೀನಿ. ಅದು ನೋಡಿ, ಇದು ಫಸ್ಟೇ ಹಾಕ್ಕೊಂಡಿದ್ದೆ, ಅದು ಚೆನ್ನಾಗಿ ಬಂದಿದೆ. ಇದರಲ್ಲಿ ಇನ್ನೂ ಸ್ವಲ್ಪ ಕಿತ್ಕೋಬೇಕು. ಅಲ್ಲಿ ಯಾವುದಾದ್ರೂ ಒಣಗ್ತು, ಈಗ ತುಂಬ ಬಿಸಿಲಿರೋದ್ರಿಂದ ಯಾವುದಾದ್ರೂ ನಾನು ಹಾಕಿರೋ ನಾಟಿ ಇಲ್ಲಿ ಯಾವುದಾದ್ರೂ ಒಣಗಿದ್ರೆ ಇದರಲ್ಲಿ ಕಿತ್ತು ನಾನು ಅದಕ್ಕೆ ಹಾಕ್ಕೊಳ್ತೀನಿ. ಮತ್ತು ಇನ್ನೂ ಒಂದೆರಡು ಪಾಟ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ ಭೂಮಿ ಹಾಕೊಂಡ್ಮೇಲೆ ಇದನ್ನೇ ನಾನು ಇನ್ನೂ ಎರಡು ಪಾಟ್ಗೆ ಹಾಕ್ಕೊಳ್ತೀನಿ. ಅವಾಗ ತುಂಬ ಚೆನ್ನಾಗಿ ಸೊಪ್ತದೆ. ನಾನು ನನ್ನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ, ದಯವಿಟ್ಟು ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ.